ಮುಖಕ್ಕೂ ಹೊಡೆದಂಗೆ ಹೇಳಿ ಎಂದ ಕಿಚ್ಚ.
ಧ್ರುವಂತ್ ಮುಖಕ್ಕೆ ಚಚ್ಚಿ ಬಿಟ್ಲ ರಕ್ಷಿತಾ.
ಪಂಚಿಂಗ್ ಬ್ಯಾಗ್ ಹರಿದು ಬಿದ್ರು ರಕ್ಷಿತಾಳ ಸಿಟ್ಟು ತಣ್ಣಗಾಗ್ತಿಲ್ಲ ಯಾಕೆ?
ಈ ವಾರ ಅಶ್ವಿನಿಗೆ ಸಪೋರ್ಟ್ ಮಾಡಿದ್ಲು.
ಆದ್ರೆ ಧ್ರುವಂತ್ ವಿಚಾರದಲ್ಲಿ ಮಾತ್ರ ಸಿಟ್ಟು ತಣ್ಣಗಾಗ್ತಾನೆ ಇಲ್ಲ.
ರಾಶಿಕಾಳ ಹಳೆ ಟ್ರ್ಯಾಕ್ ಕೆದಕಿದ ಅಶ್ವಿನಿ.
ಅಶ್ವಿನಿಗೆ ಮ್ಯಾನುಪ್ಲೇಟ್ ಕ್ವೀನ್ ಎಂದ ರಾಶಿಕಾ.
ಧ್ರುವಂತ್ ಪಂಚಿಂಗ್ ಬ್ಯಾಗಿಗೆ ಹಾರಿ ಹಾರಿ
ಎಗ್ರಿ ಎಗ್ರಿ ಹೊಡೆದಿತ್ತು ಯಾರಿಗೆ? ಬನ್ನಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ like, share, comment, subscribe ಮಾಡೋದನ್ನ ಮರಿಬೇಡಿ.
like, share, comment, subscribe ಮಾಡೋದನ್ನ ಮರಿಬೇಡಿ.
ಆ್ಯಕ್ಚುಲಿ ಪ್ರತಿದಿನ ನಾನು ಈ ಪ್ರೋಮೋ ರಿವ್ಯೂನ ಒಬ್ಬಳೇ ಕೊಡ್ತಿದ್ದೆ, ತುಂಬ ಬೋರಿಂಗ್ ಆಗಿರ್ತಿತ್ತು. ಅದೆಷ್ಟು ಜನಕ್ಕೆ ಬೋರಿಂಗ್ ಆಗಿತ್ತು ನನಗೆ ಗೊತ್ತಿಲ್ಲ. ನನಗಿವತ್ತು ಕಂಪನಿಯಾಗಿ ನನ್ನ ಫ್ರೆಂಡ್ ನನ್ನ ಜೊತೆಗಿದ್ದಾರೆ ಶಿವರಂಜಿನಿ. ಮೊದಲೇದಾಗಿ ನಿಮಗೆ ನಮ್ಮ ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
Thank you.
Actually promo ನೋಡಿದ್ರಲ್ವಾ? So ಎರಡನೇ ಪ್ರೋಮೋದ ಅಪ್ಡೇಟನ್ನ ನಾವು ಇವಾಗ ನಮ್ಮ ವೀಕ್ಷಕರಿಗೆ ಕೊಡ್ತಾ ಹೋಗೋಣ. ಎಸ್, ರಕ್ಷಿತಾಳ ಆ ಸಿಟ್ಟನ್ನ ನೋಡಿದ್ರ ನೀವು?
ಹೌದೌದು, ನೋಡಿದೆ.
ಮೊದಲೇದಾಗಿ ನಾವು ಇವತ್ತು ಆ ಪ್ರೋಮೋ ಏನಿದೆ ಅನ್ನೋದನ್ನು ನಾವು ನಮ್ಮ ಜನಗಳಿಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಬಿಡೋಣ.
ಓಕೆ.
ಅಂತಂದರೆ ಸೀಸನ್ ಹತ್ತರಲ್ಲಿ ನೀವು ನೋಡಿ ನೋಡಿರಬೇಕು, ಸಂಗೀತ ಶೃಂಗೇರಿ, ವಿನಯ್ ಮತ್ತು ಯಾರು ಕಾರ್ತಿಕ್, ಇವರೆಲ್ಲ ಫೈನಲಲ್ಲಿ ಇರುವಂಥ ಸಮಯದಲ್ಲಿ ಇವರಿಗೆಲ್ಲ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ರು.
ಹೌದು
ಅಂದರೆ ಪಂಚಿಂಗ್ ಬ್ಯಾಗನ್ನು ಕೊಟ್ಟಿರ್ತಾರೆ.
ಹೌದೌದು,
ಸೊ ಅವ್ರ ಮುಖಕ್ಕೆ ಹೊಡೆದಂಗೆ ಏನಾದರೂ ಒಂದು ಹೇಳಬೇಕಾಗಿರುತ್ತೆ ಅವ್ರ ತಪ್ಪುಗಳನ್ನು. ಸೊ ಅದು ಹೆಂಗಂತಂದರೆ ಅಗ್ರೆಸಿವ್ ಆಗಿ ಆ ಸಿಟ್ಟನ್ನು ಅವ್ರು ಹೊರಗೆ ಹಾಕಬೇಕು.
ತುಂಬ ಹೌದು
ಅಂದರೆ ಮನುಷ್ಯನಲ್ಲಿ ಏನನ್ನೆಲ್ಲ ಸಿಟ್ಟಿರುತ್ತೆ ನೋಡಿ, ಅದನ್ನು ಹೊಡೆಯೋ ಮೂಲಕ ತೀರಿಸ್ಕೋಬೋದು ಅನ್ನೋದಿರುತ್ತಲ್ಲ. ಸೊ ಈಗ ಎದುರುಗಡೆ ಇರೋ ಪರ್ಸನಿಗೆ ಹೊಡೆಯೋಕ್ಕಾಗಂಗಿಲ್ಲ, ಹಾಗಾಗಿ ಆ ಪಂಚಿಂಗ್ ಬ್ಯಾಗ್ನ ಕೊಟ್ಟಿದ್ರು. ಆಗ ಸಂಗೀತ ಶೃಂಗೇರಿ ಅವರೆಲ್ಲ ಆ ಆಟನ ಸೂಪರಾಗಿ ಆಡಿದ್ರು. ಸೊ ಈಗ ಈ ಆಟನ, ಈ ಚಟುವಟಿಕೆನ ಕಿಚ್ಚನ ಮುಂದೆನೇ ಇಟ್ಟಿದ್ದಾರೆ. ಸೊ ಹೆಂಗಂತಂದರೆ ವೀಕ್ಷಕರೇ, ಈಗ ಸ್ಪರ್ಧಿಗಳು ಯಾರಿಗೆ ಮುಖಕ್ಕೆ ಹೊಡೆದಂಗೆ ಹೇಳಬೇಕಾಗಿರುತ್ತೆ, ಅವ್ರು ನೋಡಿದ್ರೆ ಆಗಂಗಿಲ್ಲ, ಅವ್ರು ಕಂಡ್ರೆ ಆಗಂಗಿಲ್ಲ, ಅವ್ರು ತುಂಬ ಮಿಸ್ಟೇಕ್ ಮಾಡ್ತಿದ್ದಾರೆ ಅನ್ನೋ ರೀತಿಯಾಗಿರ್ತಾರಲ್ಲ. ಸೊ ಅವ್ರಿಗೆ ಎಲ್ಲರ ಒಂದು ಏನಂತಂತಾರೆ, ಅವ್ರ ಮುಖ ಇರುವಂಥ ಪಂಚಿಂಗ್ ಬ್ಯಾಗ್ಗಳನ್ನು ಲೈನಾಗಿ ಹೊಂದಿಕೆ ಮಾಡಿಟ್ಟಿದ್ದಾರೆ. ಸೊ ಈಗ ಇವರು ಕಂಟೆಸ್ಟೆಂಟ್ಗಳು ರಕ್ಷಿತಾ, ಧ್ರುವಂತು ಮತ್ತು ಅಶ್ವಿನಿ, ರಾಶಿಕಾ, ಗಿಲ್ಲಿ, ಇವರೆಲ್ಲರೂ ಏನು ಮಾಡಬೇಕು, ಸಾಲಾಗಿ ಬಂದು ಬಂದು ಯಾರಿಗಿಷ್ಟ ಇಲ್ಲ ನೋಡಿ ಅವ್ರ ಮುಖಕ್ಕೆ ಪಂಚಿಂಗ್ ಬ್ಯಾಗಿಗೆ ಅವ್ರು ಪಂಚ್ ಮಾಡಬೇಕು. ಸೊ ಸಿಟ್ಟು ಏನೇನಿದೆ ಅದೆಲ್ಲ ಹೊರಗೆ ಹಾಕಬೇಕು, ಮುಖಕ್ಕೆ ಹೊಡೆದಂಗೆ ಹೇಳಬೇಕು. ಸೊ ಆ ರೀತಿಯಾಗಿ ಇವತ್ತೊಂದು ಪ್ರೋಮೋ ಡಿಸೈನ್ ಆಗಿದೆ.
ಹೌದು
ಸೊ ನಾವು ಆ ಪ್ರೋಮೋ ಬಗ್ಗೆ ಮಾತಾಡ್ತಾ ಹೋಗೋಣ. ಅದರಲ್ಲೂ ರಕ್ಷಿತಾ ಶೆಟ್ಟಿ ವಿಚಾರವೇ ಇವತ್ತಿನ ಪ್ರೋಮೋದಲ್ಲಿ ಮೇನ್ ಹೈಲೈಟ್ ಆಗಿರುವಂಥದ್ದು.
ಹೌದು.
ರಕ್ಷಿತಾ ಶೆಟ್ಟಿ ನಿಮ್ಮ ಫೇವ್ರೇಟಾ?
ಫೇವ್ರೇಟ್ ಅಂತ ಏನಿಲ್ಲ, ಗುಡ್ ಕಂಟೆಸ್ಟೆಂಟ್ ಅಷ್ಟೇ.
ಹಾಂ, ನಿಮಗೆ ಈ ಒಂದು ಸೀಸನಲ್ಲಿ ಯಾರು ಫೇವ್ರೇಟು?
ಗಿಲ್ಲಿ.
ಗಿಲ್ಲಿ. ಯಾಕೆ?
ಗಿಲ್ಲಿ ಒಳ್ಳೆ ಕಂಟೆಸ್ಟೆಂಟ್ ಆಗಿದ್ದಾನೆ, ಅವನು ಫೇಕ್ ಆಗಿಲ್ಲ, ನಿಜಾಗಿ ಹೇಗಿರ್ಬೇಕೋ ಹಾಗೆ ಇದ್ದಾನೆ ಅಂತ ನನ್ಗನ್ಸುತ್ತೆ.
ಹ್ಞೂ ಓಕೆ, ಈ ವಾರ ಕ್ಯಾಪ್ಟನ್ಸಿ ಏನು ನಡ್ಸ್ಕೊಟ್ರಲ್ಲ, ಅದೆಲ್ಲ ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು, ಇಷ್ಟ ಆಯ್ತು.
ಓಕೆ,
ಅವನೇನು ಆ ಥರ ಏನು ಮಾಡಿಲ್ಲ.
ಹಾಂ
ಬಟ್ ಅವ್ನು ತುಂಬ ಓವರಾಗಿ ಮಾಡ್ತಾ ಇದ್ದಾನೆ, ಕ್ಯಾಪ್ಟನ್ಸಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ದುರಂಕಾರ ಇದೆ, ಅಧಿಕಾರ ಕೊಟ್ಟಾಗ ದುರಂಕಾರದಲ್ಲಿ ಬಳಸ್ಕೋತಾ ಇದ್ದಾನೆ ಅಂತ ಅಶ್ವಿನಿ ಹೇಳ್ತಾ ಇದ್ದಾಳೆ.
ಹಾಂ,
ಬಟ್ ಆ ಥರ ಎಲ್ಲ ಏನಂತ ನನಗೇನು ಅನ್ಸಿಲ್ಲಪ್ಪ.
ಅನ್ನಿಸ್ಲಿಲ್ಲ.
ಹ್ಮ್
ಫೇವರಿಸಮ್ ಫೇವರಿಸಮ್ ಅಂತಿದ್ರಲ್ಲ, ಸೊ ನಿಮಗೇನಾದರೂ ಫೇವರಿಸಮ್ ಅಂತ ಅನ್ನಿಸ್ತಾ?
ಗಿಲ್ಲಿ ಯಾರು ಫೇವರಿಸಮು ಮಾಡಿಲ್ಲ. ಅದೇ ಒಂದು ವಾಟರ್ ಟಾ ವಾಟರ್ ಟಾಸ್ಕಲ್ಲಿ ಆ ಥರ ಫೇವರಿಸಮ್ ಮಾಡ್ದ ಅಂತೆಲ್ಲ ಹೇಳ್ತಾರೆ, ಸ್ಪಂದನಾಗೆ ಅವನು ಇದು ಮಾಡ್ದ ಅಂತ.
ಓಕೆ, ಹಾಂ.
ಬಟ್ ಆ ಥರ ಎಲ್ಲ ಏನಿಲ್ಲ, ಅವ್ನು ನೀಟಾಗಿ ಎಲ್ಲ ನೋಡಿ ಅನಲೈಸ್ ಮಾಡಿನೇ ಅವ್ನು ಕೊಟ್ಟಿದ್ದು.
ಅಲ್ಲ ಅಲ್ಲ, ರಕ್ಷಿತಾ ವಿಚಾರ ನೋಡಿದ್ರ ನೀವು?
ಹೌದು,
ರಕ್ಷಿತಾ ಮೂರೇನೋ ನಾಲ್ಕು ಬಾರಿ ನಾಮಿನೇಷನ್ ಪ್ರಕ್ರಿಯೆಗೆ ಕಾವ್ಯನ ತಂದು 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 ನಿಲ್ಸಿದ್ರು ಸಹಿತ ಗಿಲ್ಲಿ ನಟ ಅವಳನ್ನ ಸೇವ್ ಮಾಡ್ತಾನೆ ಇದ್ದಿದ್ರು.
ಕರೆಕ್ಟು, ಸೇವ್ ಮಾಡ್ತಾ. ಕರೆಕ್ಟ್ ಕರೆಕ್ಟ್ ಹಂಗೆ ಹೇಳ್ತಾಳೆ ಅವಳು.
ಸೊ ಹಾಂ,
ಬಟ್ ಆ ಥರ ಎಲ್ಲ ಏನಿಲ್ಲ ಅಂತ ನಮಗನ್ಸುತ್ತೆ. ನಾವು ಆಸ್ ಎ ವ್ಯೂವರ್ ಆಗಿ ವೀಕ್ಷಕರಾಗಿ ನೋಡುವಾಗ ನಮಗೆ ಆ ಥರ ಏನು ಅವ್ನು ಮಾಡ್ತಾ ಇಲ್ಲ ಅಂತಾನೆ ಅನ್ಸೋದು.
ಆಮೇಲೆ ಇನ್ನೊಂದು ಅಶ್ವಿನಿ ಅವ್ರು ಹೇಳ್ತಾರೆ ನೋಡಿ, ಇವರು ತಾವು ಫೈನಲ್ಲಿಗೆ ಹೋಗೋದಲ್ದೇನೆ ಕಾವ್ಯನೂ ಫೈನಲಿ ಕರ್ಕೊಂಡು ಹೋಗ್ಬೇಕು ಅಂತ ಈ ರೀತಿ ಸ್ಟ್ರಾಟರ್ಜಿ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
ಮಾಡ್ತಾ ಇದ್ದಾರೆ, ಹೌದೌದು, ಹಂಗೆ ಹೇಳ್ತಾರೆ. ಬಟ್ ಆ ಥರ ಎಲ್ಲ ಏನು ಅನ್ ಅನ್ಸೋದೇ ಇಲ್ಲ, ಅವರಿಬ್ರು ಆ ಥರ ಮಾಡ್ತಿದ್ದಾರೆ ಅಂತಾನೆ ಅನ್ಸಲ್ಲ. ಯಾಕಂದ್ರೆ ಅವ್ರು ಇಂಡಿವಿಜುವಲ್ ಆಗಿ ಆಡ್ತಾ ಇದ್ದಾರೆ, ಅವ್ರವ್ರ ಗೇಮ್ನ ಅವ್ರು ಆಡ್ತಿದ್ದಾರೆ.
ರೈಟ್, ಹೌದು.
ಅಟ್ ಲಾಸ್ಟ್ ಮೂಮೆಂಟಲ್ಲಿ ಅವ್ನು ಅವಳನ್ನ ಕರ್ಕೊಂಡು ಹೋಗ್ತಾನೆ ಅಂತ ಅನ್ಕೊಂಡಿರೋ ಕಾನ್ಸೆಪ್ಟೇ ತಪ್ಪಿದೆ.
ಇನ್ನೊಂದು ಗೊತ್ತಾ ನಿಮಗೆ, ಕಳೆದ ಒಂದು ಸೀಸನ್ನ ಕಂಪೇರ್ ಮಾಡಿದ್ರೆ ಇವಾಗ kichchasudeep ಅವರು ಗಿಲ್ಲಿ ನಟನನ್ನ ನೀವು ಹನ್ನೊಂದು ಸೀಸನ್ನ ಪಕ್ಕ ಅಂದರೆ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ಬಂದಿರುವಂತಹ ಏನಂತಾರೆ ಕಂಟೆಸ್ಟೆಂಟ್ ಅಂತ ಹೇಳ್ತಾರೆ ಅವರು.
ಹೌದು
ಸೊ ಅವ್ರು ಹೇಳ್ತಾರೆ ನಿಮಗೆ ಯಾವ ಸೀಸನ್ ಫೇವ್ರೇಟ್ ಅಂತ ಕೇಳ್ತಾರೆ. ಆಗ ಗಿಲ್ಲಿ ಹೇಳ್ತಾನೆ ಪ್ರಥಮ್ ಇದ್ದ ಸೀಸನ್ನು ನೋಡಿದ್ರೆ ನೀವು ಪ್ರಥಮ್ ಥರನೇ ಆಡ್ತಿರ್ತಾನೆ, ಕೆಲವೊಮ್ಮೆ ಮನೆಯ ಮಂದಿಗೆಲ್ರಿಗೂ ಕೊಟ್ಲೆ ಕೊಡ್ತಾನೆ ಇರ್ತಾನೆ ಗಿಲ್ಲಿ.
ಹೌದು ಹೌದು ಹೌದು.
ಹಾಗೆ ಹನುಮಂತ್ ಲಮಾನಿನೂ ಕೂಡ ಇಷ್ಟ ಅಂತ ಹೇಳಿದ್ರು. ಸೊ ಈಗ ನಾವು ಫೇವರಿಸಮ್ ಅನ್ನೋ ವಿಚಾರನ ಎತ್ಕೊಂಡಾಗ ಇವರು ಹನುಮಂತ್ ಲಮಾನಿನೂ ಫೇವ್ರೇಟು, ಹನುಮಂತ್ ಲಮಾನಿದು ಅಂತಂದ್ರೆ ಹನುಮಂತ್ ಲಮಾನಿ ಲುಂಗಿ ಕಟ್ಕೊಂಡು ವಿನ್ನರ್ ಆಗ್ಬಿಟ್ಟ ಅಲ್ವಾ?
ಇವನು ಬನೀನ್ ಹಾಕೊಂಡು ವಿನ್ ಆಗ್ತಿದ್ದಾನೆ ಅಂತೆಲ್ಲ ಮಾತಾಡ್ತಾರೆ. ಬಟ್ ಆ ಥರ ಏನಿಲ್ಲ ಅನ್ಸುತ್ತೆ ನನ್ಗೇನೋ.
ಬಟ್ ಇನ್ನೊಂದು ಗೊತ್ತಿತ್ತ ನಿಮಗೆ, ಕಳೆದ ಸೀಸನ್ನಲ್ಲಿ ಹನುಮಂತ್ ಲಮಾನಿ ಧನರಾಜು ತನ್ನ ಪೆಟ್, ಆಮೇಲೆ ತುಂಬ ಕ್ಲೋಸೆಸ್ಟ್ ಆಟನ ಹೇಳ್ಕೊಟ್ಟಿದ್ದೇ ಧನರಾಜ್ ಹನುಮಂತ್ ಲಮಾನಿಗೆ ಅಲ್ವಾ?
ಹೌದು ಹೌದೌದೌದು,
ಮನೇನ ಫಸ್ಟಿಗೆ ಹನುಮಂತ್ ಲಮಾನಿಗೆ ಕಂಫರ್ಟೇಬಲೇ ಇರಲಿಲ್ಲ ಅಲ್ವಾ?
ಕರೆಕ್ಟು, ನಾನು ನೋಡಿದ್ದೀನಿ ಆ ಸೀಸನ್. ಹೌದು
ಸೊ ಆ ರೀತಿ ಇದ್ದಿದ್ದಂಥ ಹನುಮಂತ್ ಲಮಾನಿನ ತಿದ್ದಿ ತೀಡಿದ್ದೇ ಧನರಾಜ್ ಒಂದು ಲೆಕ್ಕಕ್ಕೆ. ಅನ್ ಅವನನ್ನೇ ಬಿಡ್ತಿರ್ಲಿಲ್ಲ, ಧನರಾಜನನ್ನೇ ಬಿಡ್ತಿರ್ಲಿಲ್ಲ ಈ ಹನುಮಂತ್ ಲಮಾನಿ, ಹೋಗಿ ನಾಮಿನೇಟ್ ಮಾಡ್ಬಿಡೋದು ಅಲ್ವಾ?
ಹೌದು, ಕರೆಕ್ಟು ಕರೆಕ್ಟು. ಅದೇ ಥರನೇ ಇವರಿಬ್ರು ಫ್ರೆಂಡ್ಶಿಪ್ ಇರ್ಬೋದು ಅಂತ ನಾನು ಅನ್ಕೊಂತೀನಿ, ಕಾವ್ಯ ಮತ್ತೆ ಗಿಲ್ಲಿದು.
ಆ ಗಿಲ್ಲಿ ಕಾವ್ಯ ಲವ್ ಮಾಡ್ತಿದ್ದಾರೋ ಅಥವಾ ಮುಂದೆ ಹೋಗಿ ಮದುವೆ ಆಗ್ತಾರೋ ಅಥವಾ ಜಸ್ಟ್ ಫ್ರೆಂಡ್ಸೋ ಬಿಟ್ಬಿಡೋಣ, ಅವ್ರು ಹೊರಗಡೆ ಬಂದಾದ್ಮೇಲೆ ಅಸಲಿ ಕತೆ ಗೊತ್ತಾಗತ್ತೆ.
ಓಕೆ, ಹೌದೌದು. ಈಗ ಎಷ್ಟೊಂದು ಜನ ಇಷ್ಟು ಸೀಸನ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಲವರ್ಸ್ ಆಗಿದ್ದವ್ರು ಯಾರೂ ಆ ಥರ ಏನು ಕಂಟಿನ್ಯೂ ಆಗಿಲ್ಲ ಬಿಗ್ ಬಾಸ್ ಮುಗಿದ್ಮೇಲೆ.
ಹ್ಮ್ ಆ ಕೆಲವರು ಮದುವೆನೂ ಆಗಿದ್ದಾರೆ, ಬ್ರೇಕಪ್ಪು ಆಗಿದ್ದಾವು, ಬಿಡಿ ಅದೆಲ್ಲ ಕತೆ.
ಹಾ, ಆಗಿದ್ದಾರೆ, ಓಕೆ. ಹ್ಮ್,
ಬಟ್ ಏನಂತಂದರೆ ಈಗ ಕಾವ್ಯ ಮತ್ತು ಗಿಲ್ಲಿ ಇವರಿಬ್ಬರ ನಡುವೆ ಪ್ಯೂರ್ ಫ್ರೆಂಡ್ಶಿಪ್ ಇದೆ ಅಂತ ಅಂದ್ರೂ ನಾವು ತೆಗೆ ಗಣನೆಗೆ ತೆಗೆದುಕೊಂಡ್ರು, ಸೊ ನಾವು ಹನುಮಂತ ಲಮಾಣಿ ಧನರಾಜ್ ವಿಚಾರ ತೆಗೆದುಕೊಂಡ್ರೆ ನೋಡಿ, ಫ್ರೆಂಡು ದೋಸ್ತು ಅನ್ನೋದನ್ನು ಲೆಕ್ಕಕ್ಕೆ ಇಟ್ಕೊಳ್ದೆ ಹನುಮಂತ ಲಮಾಣಿ ನ್ಯಾಯಕ್ಕೋಸ್ಕರ ಧನರಾಜ್ ಆಟ ಆಡಿಲ್ಲ ಕರೆಕ್ಟಾಗಿ ಅನ್ನೋ ಕಾರಣಕ್ಕಾಗಿ ನಾಮಿನೇಟ್ ಮಾಡಿ ಒಗೆದ್ಬಿಡ್ತಿದ್ದ.
ಹೌದು ಹೌದು.
ಅದೇ ಈಗ ಗಿಲ್ಲಿ ಅದೊಂದು ಶೇಡ್ನ ಯಾಕೆ ನೋಡ್ತಾ ಇಲ್ಲ ಕಾವ್ಯಾಳಂದು ಅಂತ. ಅಂದರೆ ಬೇರೆ ಕಂಟೆಸ್ಟೆಂಟ್ಗಳನ್ನ ಕಂಪೇರ್ ಮಾಡಿದ್ರೆ ಕಾವ್ಯ ಏನು ಅಷ್ಟಿಲ್ಲಪ್ಪ. ಆದ್ರೂ ಕಾವ್ಯಾಳನ್ನ ಗಿಲ್ಲಿ ಸೇವ್ ಮಾಡಿದ್ದೇನಿತ್ತಲ್ಲ, ಸ್ವಲ್ಪ ನಮಗೇನೋ ಅತಿರೇಕ ಅಂತ ಅನ್ನಿಸ್ತು. ನಿಮಗೆ ಓಕೆ ಅನ್ನಿಸ್ತಾ?
ಅತಿರೇಕ ಅಂತ ಏನಿಲ್ಲ ಶ್ವೇತಾ.
ಹ್ಞೂ
ಏನಂತ ಹೇಳಿದ್ರೆ ಕಾವ್ಯನ ಅವನು ಪೋಟ್ರೆ ಮಾಡ್ಕೊಂಡು ಬರ್ತಾ ಇದ್ದಾನೆ, ಅವಳಿ ಶ್ಯಾಡೋನಲ್ಲೇ ಅವನಿದ್ದಾನೆ ಅಂತ ಕೆಲವೊಂದ್ಸಲ ನಾಮಿನೇಟ್ ಮಾಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಲ್ವಾ.
ಓಕೆ ಹಾಂ
ಕಾವ್ಯ ಇಲ್ಲದೆ ಗಿಲ್ಲಿ, ಗಿಲ್ಲಿಯಿಂದ ಕಾವ್ಯ ಅಂತನೂ ಕೂಡ ಹೇಳಿದ್ದಾರೆ.
ಹ್ಞೂ ಹ್ಞೂ
ಬಟ್ ಆ ಥರ ನೋಡಕ್ ಹೋದ್ರೆ ಗಿಲ್ಲಿಯಿಂದ ಕಾವ್ಯ ಏನೂ ಅಲ್ಲ, ಕಾವ್ಯದಿಂದ ಗಿಲ್ಲಿನೂ ಅಲ್ಲ. ಅವರಿಬ್ರು ಸಪ್ರೇಟ್ ಆಗೇ ಆಡ್ತಿದ್ದಾರೆ.
ಓಕೆ.
ನನಗೆ ಗಿಲ್ಲಿನೇ ಗೆಲ್ಬೇಕು ಅನ್ನೋದು ನಮ್ಗೆಲ್ಲ ಆಸೆ ಇದೆ.
ಆದರೂ ಆಟ ಅಂತ ಬಂದಾಗ ಕಾವ್ಯ ಗಿಲ್ಲಿನ ನಾಮಿನೇಟ್ ಮಾಡಿದ್ದಿದೆ. ಆದರೆ ನೋಡಿ ಈ ಸೀಸನ್ ಹೋಲ್ ಸೀಸನ್ ಇನ್ನೊಂದು ಎರಡು ವಾರ ಉಳಿದಿದ್ದು ಅಷ್ಟೇ.
ಹೌದು, ತುಂಬಾ ಸಲ ಮಾಡಿದಾಳಲ್ಲ. ಅಷ್ಟೇ, ಹೌದು.
ಆದ್ರೂ ಗಿಲ್ಲಿ ಕಾವ್ಯಳನ್ನ ಇಲ್ಲಿವರೆಗೂ ಒಂದು ನಾಮಿನೇಷನಲ್ಲಿ ಅವಳನ್ನ ಹೋಗಿ ತಂದು ನಿಲ್ಲಿಸ್ಲಿಲ್ಲ. ಯಾರಾದ್ರೂ ತಂದು ನಿಲ್ಸಿದ್ರು ಸಹಿತ ಸೇವ್ ಮಾಡ್ಕೊಂಡು ಫೈನಲಿ ಕರ್ಕೊಂಡು ಹೋಗ್ಬಿಟ್ಟಿದ್ದ ಗಿಲ್ಲಿ.
ಅಂದ್ರೆ ಗಿಲ್ಲಿಗೆನೆ ಕೆಲವು ಕಂಟೆಸ್ಟೆಂಟ್ಗಳಿದ್ರಲ್ವಾ, ಸೊ ಅವ್ನು ಅಪೋಸ್ ಆಗಿರೋರು ಇದ್ರು, ಅವನಿಗೆ ತುಂಬಾ ಅವನು ನಾಮಿನೇಟ್ ಮಾಡಿದವ್ರನ್ನೇ ಅವನು ತುಂಬಾನೇ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾ ಇದ್ರಲ್ವಾ, ಸೊ ಅದನ್ನ ಅವ್ನು ಮಾಡ್ತಾ ಇದ್ದ.
ಹಾ ಹ್ಮ್
ಹಾಗಾಗಿ ಕಾವ್ಯನ ಇದ್ರಲ್ಲಿ ಪ್ಲೇಸಲ್ಲಿ ನೋಡಿಲ್ಲ ಅಂತ ಅನ್ಸತ್ತೆ ಅಷ್ಟೇ.
ಇದೇ ಪ್ರಶ್ನೆನ kichchasudeep ಅವರು ನಿನ್ನೆ ಕೇಳ್ತಾರೆ ಗಿಲ್ಲಿಗೆ, ಏನಕ್ಕೆ ಕಾವ್ಯಳನ್ನ ಸೇವ್ ಮಾಡ್ತಿದ್ದಿದ್ದು, ಹಲವು ಬಾರಿ ಅಷ್ಟು ನೀವು ಅವಳನ್ನ ನಾಮಿನೇಷನ್ಗೆ ತಂದು ತಂದು ನಿಲ್ಸಿದ್ರಿ ಅಂತ ಕೇಳಿದಾಗ ಯಾರು ಸೂಕ್ತ ಕಾರಣ ಕೊಡಲೇ ಇಲ್ಲ, ಹಾಗಾಗಿ ನಾನು ನಾಮಿನೇಟ್ ಮಾಡಲಿಲ್ಲ ಅಂತ ಹೇಳ್ತಾರವರು.
ಓಕೆ. ಅಲ್ಲ, ಈ ಸೀಸನ್ ಅಲ್ಲಿ ಯಾರೂ ನಾಮಿನೇಷನ್ಗೆ ಕರೆಕ್ಟಾಗಿ ರೀಸನ್ಸ್ ಕೊಡ್ತಿದ್ದಾರೆ ಅಂತ ನನಗೂ ಅನ್ನಿಸ್ತಾ ಇಲ್ಲ ಬಿಡಿ, ಅನ್ನಿಸ್ತಾ ಇಲ್ಲ.
ಏ ಅದು ನಿಜ ಬಿಡಿ, ಅದು ನಿಜ ಬಿಡಿ.
ಟೂ ಡೇಸ್ ಬ್ಯಾಕ್ ಏನಾದ್ರೂ ಮನೇಲಿ ಆಗಿರೋ ವಿಷಯಗಳನ್ನೇ ಹಾಕಿ ಹಾಕಿ ನಾಮಿನೇಟ್ ಮಾಡ್ತಾ ಇದ್ದಾರೆ.
ಇಲ್ಲ ಹಾ ಹಾ
ಬಟ್ ಯಾರು ಪರ್ಫೆಕ್ಟ್ ರೀಸನ್ ಯಾರು ಕೊಟ್ಟಿಲ್ಲ.
ಸೊ ಈ ಗಿಲ್ಲಿ ವೋಟಿಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದೇ ಜನರೇನು ಹುಚ್ಚರ, ಸುಮ್ ಸುಮ್ನೆ ಅವ್ರಿಗೆ ವೋಟ್ ಮಾಡಕ್ಕೆ ಎಷ್ಟೊಂದ್ ಜನ ಇದ್ದಾರೆ, ಬರೀ ಗಿಲ್ಲಿ ಮಾತ್ರನೇ ಇಲ್ಲ ಅಲ್ಲಿ, ಅಶ್ವಿನಿನೂ ಇದ್ದಾಳೆ, ರಕ್ಷಿತಾ ಇದ್ದಾಳೆ, ಕಾವ್ಯ, ಸ್ಪಂದನ ಎಲ್ಲ ಚೆನ್ನಾಗ್ ಆಡ್ತಿದ್ದಾರೆ, ಧನು ಇದ್ದಾರೆ, ಎಲ್ಲ ಇದ್ದಾರೆ.
ಹೌದು. ಹ್ಮ್ ಹಾ
ಬಟ್ ಅವ್ರನ್ನೆಲ್ಲಾರನ್ನೂ ಬಿಟ್ಟು ಗಿಲ್ಲಿಗೆ ವೋಟ್ ಮಾಡ್ತಿದ್ದಾರೆ ಅಂದ್ರೆ ಅವನ್ಗ ಪೊಟೆನ್ಷಿಯಲ್ ಇದೆ ಅಂತಾನೆ ಅರ್ಥ ಅಲ್ವಾ.
ಓಕೆ.
ಸೊ
ಈ ನೀವು ಮೊನ್ನೆ ಏನೋ ಹೇಳ್ತಾ ಇದ್ರಿ, ನಿಮ್ಮ ಸ್ಕೂ ಮಗಳ ಸ್ಕೂಲಲ್ಲಿ ಗಿಲ್ಲಿಗೆ ನಾವು ನಾಮಿನೇಟ್ ಮಾಡಿ ಮಾಡಿ ಅಂತ ಹೇಳ್ತಿದ್ರಂತೆ.
ಆನ್ಯುವಲ್ ಡೇನಲ್ಲಿ ಕರೆಕ್ಟ್ ಕರೆಕ್ಟ್ ನನ್ನ ಮಗಳು ಸ್ಕೂಲ್ದು ಆನ್ಯುವಲ್ ಡೇ ಪ್ರೋಗ್ರಾಮ್ಗೆ ಹೋದಾಗ ಒಂದು ಅಜ್ಜಿ ಅವರು, ಒಂದು ಫಿಫ್ಟಿ ಸಿಕ್ಸ್ಟಿ ಇಯರ್ಸ್ ಆಗಿದೆ, ಅವರು ತನ್ನ ಮೊಮ್ಮಗಳಿಗೆ ಹೇಳ್ತಾ ಇದ್ದಾರೆ, ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಬೇಗ ಇದಾರೆ ವೋಟ್ ಮಾಡು ಅಂತ, ಸೇವ್ ಮಾಡಬೇಕು ಸೇವ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾ ಓಕೆ. ಹಾ ವೋಟ್ ಮಾಡು. ಓಕೆ, ಆ ರೀತಿ ಗಿಲ್ಲಿಗೆ ಅಷ್ಟೊಂದು ಅಭಿಮಾನ ಅಲ್ವಾ?
ಹೌದು.
ತುಂಬ ಒಂಥರ ನಮ್ಮ ಮನೆ ಮಗ ಅನ್ನೋ ರೀತಿಯಾಗಿ ಗಿಲ್ಲಿನ ರಿಸೀವ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಎಸ್, ಇವಾಗ ನಾವೀಗ ಇವತ್ತಿನ ಪ್ರೋಮೋ ಅಂತಂದರೆ ಎಕ್ಸಾಕ್ಟು ಈಗ ಮಧ್ಯಾಹ್ನ ಏನು ಪ್ರೋಮೋ ಅಪ್ಡೇಟ್ ಆಗಿದೆಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಈಗ ರಕ್ಷಿತಾ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ರಕ್ಷಿತಾ ಓಕೆ, ಅವಳು ಕರೆಕ್ಟ್ ಆಡ್ತಿದ್ದಾಳೆ, ಅವಳ್ದೇನು ಪ್ರಾಬ್ಲಮ್ ಇಲ್ಲ.
ನ್ಯಾಯಯುತವಾಗಿ ಆಟ ಆಡ್ತಿದ್ದಾರೆ ಅಂತ ಅನ್ಸುತ್ತೆ?
ಧ್ರುವನ್ ಜೊತೆ ಅವಳದು ಸ್ಟಾರ್ಟಿಂಗ್ ಇಂದನೂ ಇತ್ತು, ಸೊ ಅದು ಕಂಟಿನ್ಯೂ ಮಾಡ್ಕೊಂತಿದ್ದಾಳೆ ಅಷ್ಟೇ ಅವಳು.
ಹಾ
ಅದ್ ಬಿಟ್ರೆ ಬೇರೆ ಯಾವ ರೀತಿ ಇದು ಇಲ್ಲ ಅಂತ ನನ್ಗನ್ಸುತ್ತೆ.
ನಾನು ನೋಡ್ದಂಗೆ ಸೀಕ್ರೆಟ್ ರೂಮ್ನಲ್ಲಿ ಇವ್ರೇನಿಬ್ರು ಆ ಲೆವೆಲಿಗೆ ಹೈಪಲ್ಲಿ ಇಂಟೆನ್ಸಿವ್ ಆಗಿ ಜಗಳ ಮಾಡಿದ್ರಲ್ಲ, ಸೊ ಮನೆಗೆ ಬಂದಾದ್ಮೇಲೆ ತೆಪ್ಪಗಾಗ್ಬಿಟ್ಟಿದ್ರಪ್ಪ. ಅದರಲ್ಲೂ ಲಾಸ್ಟ್ ವೀಕ್ ಅಂತ ಅನುಪಮ ಬಂದಾಗ ಇಬ್ರಿಗೂ ಅಂತಂದ್ರೆ ಯಾರ್ಯಾರು ಡೆಡ್ಲಿ ಅಪೋಸಿಟ್ ಇದ್ದಾರೆ ನೋಡಿ, ಅವರಿಬ್ಬರನ್ನ ಕರೆದು ನಿಲ್ಲಿಸಿದಾಗ ಅಭಿಪ್ರಾಯಗಳನ್ನ ಕೇಳಿದಾಗ ಇಲ್ಲಿ ರಕ್ಷಿತಾ ಶೆಟ್ಟಿನ ಧ್ರುವಂತ್ ಬಿಟ್ಕೊಡ್ಲಿಲ್ಲ, ಅಷ್ಟು ಅವಳ ಬಗ್ಗೆ ಒಳ್ಳೊಳ್ಳೆ ಇನ್ಪುಟ್ಸ್ಗಳನ್ನ ಹೇಳಿದ್ದು. ರಕ್ಷಿತಾನು ಧ್ರುವಂತ್ ಬಗ್ಗೆ ಒಳ್ಳೊಳ್ಳೆ ಇನ್ಪುಟ್ಸ್ನ ಹೇಳಿದ್ದು. ಆದರೆ ಈಗ ಮತ್ತೆ ಈ ಪಂಚಿಂಗ್ ಬ್ಯಾಗ್ ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಆ ಸಿಟ್ಟು ನೋಡ್ರಿ ನೀವು, ಅದ್ ಪಂಚಿಂಗ್ ಬ್ಯಾಗ್ ಹರಿದು ಬಿದ್ರು ಸಹಿತ ಬಿಡ್ತಾನೆ ಇಲ್ಲ, ಚಚ್ಚುತ್ತಾ ಇದ್ದಾಳೆ, ಈ ಮುಖಕ್ಕೆ ಹೊಡಿಬೇಕು ಹೊಡಿಬೇಕು.
ಹೌದು. ಕೈಯಲ್ಲಿ ಇಟ್ಕೊಂಡು ಹೊಡಿತಾ ಇದ್ದಾಳೆ. ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೊಡಿತಾ ಇದ್ದಾಳೆ.
ಸೊ ಆ ರೀತಿಯಾಗಿ ಇನ್ನೊಂದು ಈಗ ಅಶ್ವಿನಿ ವಿಚಾರ ತೆಗೆದುಕೊಂಡ್ರೆ, ಅಶ್ವಿನಿಗೆ ಏನಂತಂತಂದ್ರೆ ಈ ವಾರ ಹೆಂಗಾಗಿ ಹೋಗ್ಬಿಡ್ತು, ಕೆಲವೊಂದಿಷ್ಟು ಕಡೆ ಅನುಕಂಪದ ಅಲೆ ಹೇಳ್ತಾ ಇತ್ತು ಅವಳ ಬಗ್ಗೆ. ಅಂದ್ರೆ ಅಂದ್ರೆ ಅವರು ಏಜ್ಡ್ ಪರ್ಸನ್ ಕಣ್ರಿ, ಒಂದು ಹತ್ತತ್ರ ಒಂದು ಐವತ್ತು ಐವತ್ತೈದು ಇದೆ.
ಹೌದು
ಹಾಗಿದ್ರೂ ಸಹಿತ ಮನೇಲಿರೋ ಯಂಗ್ ಕಂಟೆಸ್ಟೆಂಟ್ಗಳ ಜೊತೆಗೆ ಹೋರಾಡ್ತಿರೋದು, ಆಟ ಆಡ್ತಿರೋದು, ಮತ್ತೆ ಮೊನ್ನೆ ನೋಡಿ ಆ ರಾಶಿಕಾಳ ಜೊತೆಗೆ ಏನು ಫೈಟ್ ಕೊಟ್ಲು ಅಲ್ವಾ, ಅದನ್ನೆಲ್ಲ ನೋಡ್ತಿದ್ದಾಗ ಕೆಲವರು ಏನಂತಂದ್ರು ಆ ಆ ಏಜಲ್ಲೂ ಬಂದು ಆಟ ಆಡ್ತಿದಾರಲ್ಲ ಅಂತ ಹೇಳಿ ಒಂದಿಷ್ಟು ಅನುಕಂಪ ಸಿಕ್ತು.
ಹೌದೌದು
ಬಟ್ kichchasudeep ಅವರು ಗಿಲ್ಲಿ ಬಗ್ಗೆ ಹೇಳಿದಾಗ ಈಗ ಮತ್ತೆ ಅಶ್ವಿನಿ ಬಗ್ಗೆ ಇದ್ದಂತಹ ಒಂದು ಅದೇನು ವರ್ಷನ್ ಇತ್ತಲ್ಲ, ಮತ್ತೆ ಟರ್ನ್ ಆಗಿದ್ದಾರೆ. ಮತ್ತೆ ಈಗ ಅಶ್ವಿನಿ ವಿಲನ್ ಆಗ್ಬಿಟ್ಟಿದ್ದಾಳೆ ಇವಾಗ ವ್ಯೂವರ್ಸ್ ಕಣ್ಣಿಗೆ.
ಹೌದು
ಸೊ ಈಗ ಅಶ್ವಿನಿ ಹೆಂಗಂತಂತಂದ್ರೆ ರಾಶಿಕಾ ಆ ರಾಶಿಕಾ ಅಶ್ವಿನಿನ ಟಾರ್ಗೆಟ್ ಮಾಡಿರೋದು. ಮ್ಯಾನುಪುಲೇಷನ್ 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 ಇವಾಗ ಗೊತ್ತಾಗಿದೆ ನಮ್ಗೆ, ಅವಾಗಿಂದನೂ ಗೊತ್ತಾಗಿದೆ, ನಮಗೆ ಆರಂಭದಿಂದನೂ ಗೊತ್ತಾಗಿದೆ.
ಹೌದು, ನಮ್ಗೆ ಸ್ಟಾರ್ಟಿಂಗ್ ಕರೆಕ್ಟ್ ಕರೆಕ್ಟ್ ಅವಾಗಿಂದಾನೇ ಗೊತ್ತಿದೆ ನಮ್ಗೆ.
ಯಾರಾದ್ರೂ ಕೇಳೋರು ಸಿಕ್ಬಿಟ್ರೆ ಮುಗ್ದೋಯ್ತು.
ಹೇಳ್ತಾ ಇರ್ತಾರೆ,
ಅವ್ರನ್ನ ಮ್ಯಾನುಪುಲೇಟ್ ಮಾಡೋವರೆಗೂ, ಅಂದ್ರೆ ಅವ್ರದ್ದೇ ಆದಂಥ ಒಂದು ನಿರ್ಧಾರ ಇರುತ್ತಲ್ಲ, ಆ ನಿರ್ಧಾರಕ್ಕೆ ಅವ್ರನ್ನ ಕರ್ಕೊಂಡು ಬರೋವರೆಗೂ ಅಶ್ವಿನಿ ಗೌಡ ಬಿಡ್ತಾನೆ ಇರಲ್ಲ.
ಬಿಡ್ತಾ ಇರಲಿಲ್ಲ. ಹೌದು
ಈಗ ರಾಶಿಕಾ ಅಶ್ವಿನಿಗೆ ಮ್ಯಾನುಪುಲೇಷನ್ ಕ್ವೀನ್ ಅಂತ ಹೇಳಿ ಈಗ ಪಂಚಿಂಗ್ ಬ್ಯಾಗ್ನ ಹೊಡೆದಿರೋದು. ಬಟ್ ಈಗ ಅಶ್ವಿನಿನೂ ಏನಾದರೂ ಟಕ್ಕರ್ ಕೊಡ್ಬೇಕಲ್ಲ ರಾಶಿಕಾಗೆ. ಸೊ ಹಾಗಾಗಿ ಅವ್ರೇನು ಹೇಳ್ತಿದಾರೆ ಅಂತಂದ್ರೆ ಸೂರಜ್ ವಿಚಾರನ ಕಿತ್ಕಿರೋದು ನೋಡಿ ಈ ಕಿಚ್ಚನ ಪಂಚಾಯತಿಯಲ್ಲಿ.
ಹೌದು, ಕರೆಕ್ಟು.
ಅಂತಂದ್ರೆ ಸೂರಜ್ ಮನೆಯಿಂದ ಹೊರಗಡೆ ಹೋಗಿದ್ರು ಸಹಿತ ನಾನು ಟ್ರ್ಯಾಕ್ಗಳನ್ನು ಓಪನ್ ಮಾಡೋದಿಲ್ಲ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿವರೆಗೂ ಏನಂತಂದ್ರೆ ಯಾರಾದರೂ ಒಂದು ಲವ್ ಟ್ರ್ಯಾಕ್ ಇಟ್ಕೊಂಡ್ರೆ ಅವರು ಎಂಡ್ ಆಫ್ the ಸೀಸನ್ವರೆಗೂ ಇರ್ತಾರೆ ಅನ್ನೋದು ಒಂದು ನಡೆದಿದೆ ಇವಾಗ.
ಟ್ರ್ಯಾಕ್ ಇದಾಗಿದೆ. ಹೌದೌದು ಹೌದು, ನಡೆದಿದೆ. ಹೌದು, ಕರೆಕ್ಟ್.
ಹಾಗೆ ಈಗ ಇವಳೊಂದು ಟ್ರ್ಯಾಕ್ ಓಪನ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾಳೆ, ಸೊ ನಾನು ಈ ಥರ ಏನು ಟ್ರ್ಯಾಕ್ ಓಪನ್ ಮಾಡ್ಕೊಂಡಿಲ್ಲ ಅಂತ ಹೇಳಿ. ಸೊ ಆ ರೀತಿ ಅಶ್ವಿನಿ ಗೌಡ ರಾಶಿಕಾಳ ಬಗ್ಗೆ ಈ ರೀತಿಯಾಗಿ ಹೇಳಿರೋದು.
ಹೌದು,
ಸೊ ಇದಾಗಿತ್ತು ಈ ಪ್ರೋಮೋದಲ್ಲಿ ಏನು ವಿಚಾರ ಇತ್ತು. ಸೊ ಇವತ್ತಿನ ಒಂಬತ್ತು ಗಂಟೆಗೆ ಏನೇನೆಲ್ಲ ನಾವು ನೋಡ್ಲಿಕ್ಕಿದೆ ಅನ್ನುವಂಥದ್ದು. ಸೊ ಫೈನಲಿ ಇವತ್ತಿನ ಎಪಿಸೋಡ್ ನೋಡೋಕ್ಕೆ ನೀವು ಕಾತರರಾಗಿದ್ದೀರಾ?
ತುಂಬಾನೇ
<laughs> ಅದರಲ್ಲೂ ಯಾರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಎಕ್ಸೈಟ್ಮೆಂಟ್ ಅಂತಂದ್ರೆ ಯಾರ ಬಗ್ಗೆ ನಿಮಗೆ ಎಕ್ಸೈಟ್ಮೆಂಟ್ ಯಾರು ಯಾರ್ದು ಜಾಸ್ತಿ ಇದೆ?
ಅದನ್ನ ತಿಳ್ಕೊಬೇಕಾಗಿದೆ ಜಾಸ್ತಿ. ಹೌದು, ನಂಗೆ ಅಶ್ವಿನಿ ಬಗ್ಗೆನೇ ಇದೆ ಇವಾಗ.
<laughs> ಈ ಒಂದು ಲಾಸ್ಟ್ ಕೊನೆಯದಾಗಿ ಕೇಳ್ತೀನಿ, ಯಾರು ಹೋಗಬೇಕು ಯಾರು ಇರಬೇಕು?
ಸ್ವಲ್ಪ ಕಷ್ಟನೇ. ಲಾಸ್ಟ್ ವೀಕಲ್ಲಿ ಬಿಗ್ ಬಾಸ್ ಮನೇಲಿ ಏನೇನಾಗುತ್ತೆ ಅಂತ ಹೇಳಕ್ಕಾಗಲ್ಲ.
ಅದು ನಿಜಾನೇ, ಯಾಕಂತಂದ್ರೆ <laughs>
ಯಾರು ಇರ್ತಾರೆ ಯಾರು ಹೋಗ್ತಾರೆ, ನಾವು ಅನ್ಕೊಂಡು ಏನ್ ಇದ್ ಮಾಡ್ಕೊಂಡಿರ್ತೀವಿ ಅವ್ರು ಇರೋದಿಲ್ಲ.
ಹೌದು ಹೌದು
ವಿನ್ ಯಾರು ಆಗ್ಬೇಕು ಅನ್ಕೊಂತೀವಿ ಅವ್ರು ವಿನ್ ಆಗಿರಲ್ಲ. ಸೊ ಅದೇ ನಡೆದಿದೆ ಇಲ್ಲಿ ತನಕನೂ.
ಹ್ಮ್ ಹ್ಮ್ ಆಮೇಲೆ ಅದರಲ್ಲೂ ಈ ಸೀಸನ್ ಬರೀ ಹೇಳ್ಬಿಟ್ಟಿದಾರಲ್ಲ, ಎಕ್ಸ್ಪೆಕ್ಟ್ the unexpected ಅಂತ.
ಸ್ವಲ್ಪ ಕಷ್ಟನೇ ಅದನ್ನ ಊಹಿಸೋಕೆ. ಗಿಲ್ಲಿ
<laughs> ಸೊ ನೋಡೋಣ ನಾವು, ಗಿಲ್ಲಿ ಅಂತೂ ವಿನ್ನರ್ ಆಗ್ತಾರೆ ಬಿಡಿ, ಯಾಕಂದ್ರೆ ನೀವೇ ಹೇಳ್ತಿದ್ರಲ್ಲ ಗಲ್ಲಿ ಗಲ್ಲಿಯಲ್ಲೂ ಕೂಡ ಗಿಲ್ಲಿ ಹೆಸರೇ ಕೇಳಿ ಬರ್ತಾನೆ ಇದೆ.
ಗಿಲ್ಲಿ ಫ್ಯಾನ್ಸ್ ಇದ್ದಾರೆ,
ಸೊ ಅದರಂತೆ ಒಂದು ಐದು ಜನ ಅಂತೂ ಫೈನಲ್ಗೆ ಹೋಗ್ತಾರೆ, ಕಾವ್ಯ, ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ, ರಕ್ಷಿತಾ ಅಂತೂ ಇದ್ದೇ ಇರ್ತಾರೆ.
ಅಶ್ವಿನಿ ಗೌಡ,
ಸೊ ಹೀಗೆ ಒಂದು ಐದು ಜನ ಇದೆ. ಈಗ ಹೋಗೋರು ಯಾರು ಅಂತಂತಂದ್ರೆ ಮೋಸ್ಟ್ ಪ್ರಾಬಬ್ಲಿ ಸ್ಪಂದನ ಅವರು,
ಸ್ಪಂದನ ಹೋಗ್ತಾಳೆ ಅಂತ ನನ್ಗೂ ಅನ್ಸತ್ತೆ.
ಸ್ಪಂದನ ಮತ್ತೆ ಧ್ರುವಂತ್ ಅವ್ರು ಹೋಗ್ಬೋದು, ಕಾದ್ ನೋಡೋಣ. ಯಾಕಂತಂದ್ರೆ ಧ್ರುವಂತ್ ಅವ್ರು ಇವಾಗ ಅದೇನೋ ರಪ್ಪಂತ ಎದ್ಬಿಟ್ಟಿದ್ದಾರೆ ಇವಾಗ ಅವರು.
ಹೌದು,
ಅಂತಂದ್ರೆ ಒಂಥರ ಟೂ ಪಾಯಿಂಟ್ ಓ ಇವ್ರಿಗೆ ಹೇಳ್ಬೇಕು ನಾವು ಆ್ಯಕ್ಚುಲಿ, ಇವ್ರೇನು ಸೀಕ್ರೆಟ್ ರೂಮ್ನಿಂದ ಹೊರಗೆ ಬಂದ್ರಲ್ಲ.
ರೂಮಿಂದ ಆಚೆ ಅಂದಮೇಲೆ ಸ್ವಲ್ಪ ಆ ಥರ ಆಗಿದೆ.
ಅವಾಗಿಂದ ಕಂಪ್ಲೀಟ್ಲಿ ಇವ್ರು ಚೇಂಜ್ ಆಗಿದ್ದಾರೆ. ಸೊ ಇವ್ರನ್ನ ಇನ್ನಷ್ಟು ಇಟ್ಕೊಂಡು ಮನೆ ಮಂದಿಗೆ ಇರಿಟೇಟ್ ಮಾಡ್ತಾರಾ ಅಥವಾ ಈಗಲೇ ಹೊರಗೆ ಹಾಕ್ತಾರಾ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ಪ್ರೋಮೋದ ಅನಲೈಸೇಷನ್ಗಾಗಿ ಕಾಯ್ತಾರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.